ವಿರಾಜಪೇಟೆ ಗಡಿಯಾರ ಕಂಬದ ಬಳಿ ಸಭೆ ಸೇರಿದ ಬಿಜೆಪಿ ಮುಖಂಡರು ಪ್ರಧಾನಿ ನರೇಂದ್ರ ಮೋದಿಯವರು ಜಿಎಸ್ಟಿ ದರವನ್ನು ಇಳಿಕೆ ಮಾಡಿದ ಕಾರಣಕ್ಕಾಗಿ ಪಟಾಕಿ ಸಿಡಿಸಿ, ಸಿಹಿ ಹಂಚಿ ಸಂಭ್ರಮಿಸಿದರು.
भारत माता की, भारत माता की, भारतीय जनता पार्टी की।
ಅವರು ಪ್ರತಿ ಒಂದು ಮೇಲೆ GST, GST ಅಂದರೆ ತೆರಿಗೆ, ತೆರಿಗೆ ವಿನಾಯಿತಿ, ಸರಕು ಮತ್ತು ಸೇವೆಗಳ ಅದರ ಪ್ರತಿಯೊಂದು ಬ್ರಷ್ ಆಗಲಿ, ಪ್ರತಿಯೊಂದು ಮೆಡಿಸಿನ್.
ಬಿಜೆಪಿ ಮಾಜಿ ಅಧ್ಯಕ್ಷ ರಾಬಿನ್ ದೇವಯ್ಯ ಮಾತನಾಡಿ, ಕೇಂದ್ರ ಸರ್ಕಾರ ದಿನನಿತ್ಯ ಉಪಯೋಗಿಸುವ ಸಾಮಗ್ರಿಗಳ ಮೇಲೆ ಹಾಕಿದ್ದ ಜಿಎಸ್ಟಿ ದರವನ್ನು ಕಡಿಮೆ ಮಾಡಿ ದೇಶಾದ್ಯಂತ ನೂತನ ದರದಲ್ಲಿ ಮಾರಾಟ ಮಾಡಲು ಆರಂಭಿಸಿದ್ರು. ಆದ್ದರಿಂದ ದೇಶದಾದ್ಯಂತ ಏಕಕಾಲದಲ್ಲಿ ಬಿಜೆಪಿ ವತಿಯಿಂದ ವಿಜಯೋತ್ಸವವನ್ನು ಆಚರಣೆ ಮಾಡಲಾಗ್ತಾ ಇದೆ ಎಂದರು.
ಸಾಮಾನ್ಯ ಜನರ ಬೇಕು ಬೇಡಿಕೆಗಳನ್ನು ಈಡೇರಿಸ್ತಕ್ಕಂಥ ಕೆಲಸವನ್ನ, ಅವರ ಆಶೋತ್ತರವನ್ನ ಅರಿತಿರ್ತಕ್ಕಂಥ ನರೇಂದ್ರ ಮೋದಿ ಅವರು ಇವತ್ತು GSTಯನ್ನ ಗುರುತರವಾಗಿ ಇಳಿಸುವುದರೊಂದಿಗೆ, ಬಹುಶಃ 28% ಇದ್ದಂಥ GSTಯನ್ನ 10% ಇಳಿಸಿ 18%ಗೆ, 18% ಇದ್ದಂಥ GSTಯನ್ನ 13% ಇಳಿಸಿ 5%ಗೆ, 5% ಇದ್ದ GSTಯನ್ನ 0%ಗೆ ಇಳಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಬಹುಶಃ ಇವತ್ತು ನಾವೆಲ್ಲರೂ ಬಡವರಿಗೆ ಅನುಕೂಲವಾಗಲಿ ಅಂತ ಮಾಡಿರ್ತಕ್ಕಂಥ ಜನೌಷಧಿ ಕೇಂದ್ರದಲ್ಲಿ ಈ
ಎಂಎಲ್ಸಿ ಸುಜಾ ಕುಶಾಲಪ್ಪ ಮಾತನಾಡಿ, ದೇಶದಲ್ಲಿ ಬಡವರಿಗೆ ಅತಿ ಕಡಿಮೆ ಬೆಲೆಯಲ್ಲಿ ಔಷಧಿ ದೊರಕಲು ಜನೌಷಧಿ ಕೇಂದ್ರವನ್ನು ಸ್ಥಾಪನೆ ಮಾಡಲಾಯಿತು. ದೇಶವು ಆರ್ಥಿಕವಾಗಿ ಪ್ರಗತಿಯನ್ನ ಸಾಧಿಸಿದೆ. ಕಳೆದ 11 ವರ್ಷಗಳ ಸಾಧನೆ ಮೆಚ್ಚುವಂತದ್ದು ಎಂದರು.
ಕೇಂದ್ರ ಸರ್ಕಾರ ಮಾಡಿದೆ. ಅದರಲ್ಲಿ ಹೇಳಿದಾಗೆ 28% GST, 18% GST, 12% GST, 5%, ಹೀಗೆ ನಾಲ್ಕು ಹಂತದ GST ಅಂತಂದಲ್ಲಿ ಇವತ್ತು ಕೇಂದ್ರ ಸರ್ಕಾರ ಏನು ಜನಪರವಾದ, ಯಾಕೆ ಅಂತ ಹೇಳಿದ್ರೆ ಇವತ್ತು ಆರ್ಥಿಕ ವ್ಯವಸ್ಥೆಯಲ್ಲಿ ನಾವು ಭಾರತದಲ್ಲಿ ನಾಲ್ಕನೇ ಸ್ಥಾನದಲ್ಲಿದ್ದೇವೆ. ಭಾಳ ಹಿಂದೆ ಕಾಂಗ್ರೆಸ್ನ ಸರ್ಕಾರ ಇದ್ದಾಗ ನಮ್ಮ ಆಡಳಿತ 58 ವರ್ಷ ಆಡಳಿತ ಮಾಡಿ 11ನೇ ಸ್ಥಾನದಲ್ಲಿತ್ತು. ಆದರೆ ಇವತ್ತು ಆರ್ಥಿಕ ವ್ಯವಸ್ಥೆ ಅಭಿವೃದ್ಧಿಯಾಗಿ ಇವತ್ತು ಸಾಮಾನ್ಯ ಕಡು ಜನರಿಗೆ ಪ್ರಯೋಜನ ಆಗುವಂಥ, ಮಾಧ್ಯಮ ವರ್ಗದವರಿಗೆ ಪ್ರಯೋಜನ ಆಗುವಂಥ ಆ ಟ್ಯಾಕ್ಸಿನ ಇದನ್ನು ಎರಡು ಹಂತಕ್ಕೆ ತಂದು ಇವತ್ತು 12% ಟ್ಯಾಕ್ಸ್ ಮತ್ತು.
ಪಕ್ಷದ ಪ್ರಮುಖರಾದ ಸುವಿನ್ ಗಣಪತಿ, ಜಿಲ್ಲಾ ಪಂಚಾಯತ್ನ ಮಾಜಿ ಸದಸ್ಯರಾದ ಅಚ್ಚಪಂಡ ಮಹೇಶ್, ಪಕ್ಷದ ಮುಖಂಡರಾದ ರಘು ನಾಣಯ್ಯ, ಪುರಸಭೆ ಸದಸ್ಯರಾದ ಜೂನಾ, ಅನಿತಾ ಹಾಗೂ ರೀನಾ ಪ್ರಕಾಶ್, ಪ್ರಮುಖರಾದ ಅನಿಲ್ ಮಂದಣ್ಣ, ಸಚಿನ್ ಡಾಲು, ಉಮ್ಮರ್, ರಾಜಪ್ಪ ಸೇರಿದಂತೆ ಬಿಜೆಪಿ ಪಕ್ಷದ ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು.